ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಸ್ನೇಹಿತರೆ, ನಾನು ಬೆಳಗ್ಗೆಯಿಂದ ಲಾಗ್ ಚಾಲೂ ಮಾಡೇನಿ ರೀ. ಎಲ್ಲ ಮನ್ವಿತಿಗೆ ಸ್ಕೂಲ್ ಕಳ್ಸಿದ, ಪೂಜೆ ಎಲ್ಲ ಆಯಿತು ನಂದು. ನೋಡ್ರಿ, ಇವತ್ತು ನಮ್ಮ ಮನೆ ಪೂಜೆ ಹೆಂಗೆ ಕಾಣತೈತಿ. ಯಜಮಾನ್ರು ನಿನ್ನೆ ಭಾಳಷ್ಟು ರೋಸ್ ತಂದಿದ್ರು. ನಂಗೆ ಹೂವು ಇದ್ದಿವ್ಸ ಪೂಜೆ ಮಾಡಕ್ಕೆ ಭಾಳ ಖುಷಿ ರೀ. ಹೂವು ಇಲ್ಲಾಂದ್ರೆ ಒಂಥರ ಆಗುತ್ತೆ, ಪೂಜೆ ಮಾಡಿದ್ರೆ ಒಂಥರ ಅಷ್ಟು ಸಫಿಸೆಂಟ್ ಅನ್ಸಲ್ಲ. ಹೂವು ಇದ್ದಿವ್ಸ ಭಾರಿ ಖುಷಿ ನಂಗೆ ಪೂಜೆ ಮಾಡೋಕೆ. ಪೂಜೆ ಎಲ್ಲ ಆಯಿತು, ಈಗ ತನು ಜಳಕ ಮಾಡಿಸ್ಬೇಕು ರೀ. ಬರ್ರಿ, ಇವತ್ತಿನ ವ್ಲಾಗು ನಾನು ಈಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತಾ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಈ ಕೂಸು ನೋಡ್ರಿ ಇಲ್ಲಿ, ಹಾಂ ಇವನ್ ತೊಗೊಂಡು ಆಟ ಆಡಾಕತ್ತೈತೆ ರೀ. ಉಶ್ ಮಾಡ್ತಿ, ಡುಬುಷ್ ಮಾಡ್ತಿ, ಹ್ಞೂ ಬೋಕಾಸ್ ನೀನು. ಹ್ಞೂ ಸರಿ, ಮಾಡಿ ಮಾಡಿ, ಏನೇನೇ ಮಾಡ್ತಿ ಮಾಡು. ಸ್ನೇಹಿತರೆ, ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಸ್ನೇಹಿತರೆ, ಬರ್ರಿ ಇವತ್ತಿನ ಲಾಗ್ ಈಗ ಚಾಲೂ ಮಾಡಾಕತ್ತೀನಿ ರೀ. ಟೈಮು ಹನ್ನೊಂದುವರೆ ಆಗೈತೆ ರೀ. ಇವತ್ತು ಮಂಗಳವಾರ. ಇವತ್ತು ಕೆಲಸ ಏನು ಯುದ್ಧ ಮಾಡೋದು ನಮ್ಮದು ನೀರಿನ ಜೊತೆಗೆ ಓಡಾಡಿ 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 ನೀರು ಎಳೆಯೋದು. ನಿಜ ಹೇಳ್ತೀನಿ, ಹನ್ನೊಂದುವರೆ ಆಗೈತೆ ಅಂದ್ರೆ ಇನ್ನೂ ಬೆಳಿಗ್ಗೆ ಕುಡಿದಿದ್ದು ಒಂದು ಗ್ಲಾಸ್ ನೀರು ಹೊರತು ಬೇರೆ ಏನೂ ಹೋಗಿಲ್ಲ ರೀ ನನ್ನ ಹೊಟ್ಟೆಗೆ ಇನ್ನೂ. ನಮ್ಮ ಮನ್ವಿತಿಗ ಟಿಫನ್ ಮಾಡಿದ್ರಿ, ಪುಳಿಯೋಗರೆ ಮಾಡಿದ್ದೆ. ಅವನು ಮನೆಯಲ್ಲೇ ಮಾಡಿರೋ ಪುಳಿಯೋಗರೆ ಮಾಡ್ತೀನಿ, ಪೌಡ್ರಿಂದ ಪುಳಿಯೋಗರೆ ಮಾಡಿದ್ರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ ರೀ ಮನು. ಯಜಮಾನ್ರಿಗೂ ಭಾಳ ಇಷ್ಟ ರೀ. ಟೋಟಲಿ ನಮಗೂ ಇಷ್ಟ, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಹಾಗಾಗಿ ಮಮ್ಮಿ ನಂಗೆ ಇವತ್ತು ಅಂದ್ರೆ ನಿನ್ನೆ ಹಾಲಿಡೇ ಮಾಡಿಸಿದ್ನಲ್ರಿ, ಸ್ಕೂಲ್ಗೆ ಕಳಿಸಿದ್ದಿಲ್ಲ ಕಿವಿ ನೋವಿದ್ದಕ್ಕೆ. ಇವತ್ತು ಆರಾಮಾಗಿದ್ದಾನ. ಆದರೂ ಕೆಮ್ಮು ಕೆಮ್ಮಿದ್ರೆ ಸ್ವಲ್ಪ ಆಕಳಿಸುವಾಗ ಸ್ವಲ್ಪ ಅದು ನೋವು ಬರುತ್ತಂತ್ರಿ. ಅದು ಇಲ್ಲ ಹೋಗಂದ ಸುಮ್ಮನೆ ಅಪ್ಸೆಟ್ ಮಾಡೋದು ಬೇಡ, ಅಲ್ಲೇ ಕಡಿಮೆ ಐತಲ್ಲ, ಎಷ್ಟೋ ಕಡಿಮೆ ಐತಿ, ಮತ್ತೆ ಡ್ರಾಪ್ ಕಳಿಸ್ತಂತೆ ಕಳ್ಸೀನಿ ರೀ. ಹೋಗ್ಯಾನ. ಪುಳಿಯೋಗರೆ ಮಾಡಿದ್ನಲ್ಲ, ಎಲ್ಲರೂ ತಿಂದಾರ. ನಂದು ಬಡಪಾಯಿದು ಈಗ ಎಲ್ಲ ಜಳಕ ಆಯ್ತು, ಎಲ್ಲ ಕೆಲಸ ಮುಗೀತು. ಇನ್ನು ಅಡ್ಗೆದು ಒಂದು ಕೆಲಸ ಇನ್ನು ಇನ್ನು ಮುಂದೆ ಚಾಲು ಮಾಡ್ತೀನಿ ರೀ. ಹಂಗಾಗಿ ಲಾಗ್ ಚಾಲು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಈಗ ಲಾಗ್ ಸ್ಟಾರ್ಟ್ ಮಾಡಿದೆ, ಕ್ಯಾಮ್ರಾ ಆನ್ ಮಾಡಿದೆ. ಮುಂಜಾನೆಯಿಂದ ಪುರ್ಸೊತ್ತಿಗೆಲ್ಲ ಸ್ನೇಹಿತರೆ, ನೀರು ಹಿಡಿಯೋದು, ಅದು ಮಾಡೋದು, ಅದು ತೊಳೆಯೋದು, ಇದು ತೊಳೆಯೋದು, ಮ್ಯಾಟ್ ತೊಳೆಯೋದು, ಅನ್ ಅಲ್ಲಿ ತಿಕ್ಕೋದು, <laughs> ಭಾಂಡೆ ತಿಕ್ಕೋ ಜಾಗ ಐತಲ್ರಿ ಅದನ್ನು ತಿಕ್ಕೋದು, ಗೇಟ್ ತೊಳೆಯೋದು, ತೊಳೆಯೋದು, ತೊಳಿ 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 ಕೆಲಸ ಮಂಗಳವಾರ ಶುಕ್ರವಾರ. ಆಮೇಲೆ ಹಾಗಾಗಿ ಏನಾಗಿಲ್ಲ. ಬರೀ ಈಗ ತಲೆ ಸಿಕ್ಕಾಪಟ್ಟೆ ನೋವಾಗ್ತೈತೆ ರೀ. ಯಾಕಂದ್ರೆ ಸರಿಯಾಗಿ ನಿದ್ದಿಲ್ಲ, ಸರಿಯಾಗಿ ಟೋಟಲಿ ನನ್ಗೆ ಏನು ರೆಸ್ಟ್ ಅನ್ನೋದೇ ಇಲ್ಲ ಜೀವಕ್ಕೆ ನಂಗೆ ಆಗ್ತೈತಿ. ಹಾಗಾಗಿ ಈಗ ತಲೆ ಸಿಕ್ಕಾಪಟ್ಟೆ ನೋವಾಗ್ತೈತಿ, ಹಸಿವನ ಆಗೈತೆ ರೀ. ಫಸ್ಟ್ ಚಹಾ ಮಾಡ್ಕೋತೀನಿ. ಚಹಾ ಮಾಡ್ಕೊಂಡು ಕುಡಿದು ಯಜಮಾನ್ರು ಆಗಲೇ ಹಾಲು ತೊಗೊಂಬಂದಿದ್ರು ರೀ. ಮನೋನ್ ಇವತ್ತು ಅವರೇ ಬಿಟ್ಟು ಬಂದರು. ಒಂದು ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಕಾಸ್ಟ್ಯೂಮ್ಸ್ದು ದುಡ್ಡು ಕೊಡೋದಿತ್ತು ರೀ. ನಿನ್ನೆ ಐತಲ್ಲ ಡೇಟ್, ನಿನ್ನೆ ಸ್ಕೂಲ್ ಆಬ್ಸೆಂಟ್ ಆಗಿರೋದ್ರಿಂದ ಮನ್ವಿತಗ ಇವತ್ತು ವ್ಯಾನ್ ನಾವೇ ಬೇಡ ಕಳಿಸಿ ಇವರ ಯಜಮಾನ್ರು ಹೋಗಿ ಬಿಟ್ಟು ಅದು ಕಾಸ್ಟ್ಯೂಮ್ಸ್ ದುಡ್ಡು ಕೊಟ್ಟು ಬಂದರು ಬರುವಾಗ ಹಾಲು ಇರಲಿಲ್ಲ, ತೊಗೊಂಬಂದವ್ರ. ಹಾಗಾಗಿ ಕಾಸಿಟ್ಟಾರೆ. ಈಗ ನಾನು ಗರಂ ಗರಂ ಚಹಾ ಮಾಡ್ಕೊತೀನಿ ರೀ, ಬೆಲ್ಲದ ಚಹಾ ಸ್ಟ್ರಾಂಗಾಗಿ ಮಾಡ್ಕೊತೀನಿ. ಮಾಡ್ಕೊಂಡು ಕುಡಿದು ಪುಳಿಯೋಗರೆ ಓಪ ಹ್ಞೂ ಪುಳಿಯೋಗರೆ ಗೊಜ್ಜು ಸ್ವಲ್ಪ ತೆಗೆದಿಟ್ಟೀನಿ ರೀ, ಅದನ್ನ ರೈಸ್ಗೆ ಹಾಕಿ ಕಲಿಸ್ಕೊಂಡು ನಾಷ್ಟ ಮಾಡ್ತೀನಿ.
ಮಮ್ಮಿ, ನಿನ್ನ
ಬರ್ರಿ, ಇವತ್ತಿನ ದಿನ ಈ ಲಾಗಲ್ಲಿ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಏ ಟಾಟಾ ಬಾಯ್ ಬಾಯ್ ನಮಸ್ಕಾರ. ಎದ್ದಿಲ್ಲ ಇಲ್ಲಿ, ಎದ್ದು ನಿನ್ನ ಪಟ್ಟನ. ಈ ಕೂಸಿಗೆ ಎಣ್ಣೆ ಚಿನ್ರಿ, ಎಣ್ಣೆ ಹಚ್ಚಿ ತಲೆ ಬಚ್ಚಿನಿ, ಆದ್ರೆ ಉಶ್ ಮಾಡಿಸಿಲ್ಲ. ಸ್ವಲ್ಪ ಇನ್ನೊಂದು ಹನ್ನೆರಡು ಗಂಟೆ ಆದ್ರೆ ಈಗ ಅಲ್ಲೇ ನೀರು ಎಷ್ಟೋ ಕಾದವ್ರೆ ಸಿಂಟ್ಯಾಕ್ಸ್ ನೀರು. ಹಾಗಾಗಿ ಅವನು ಅಲ್ಲಿ ಕಾಯಿಸಿ ಕೊಡಲ್ಲ ಈಗ ಗ್ಯಾಸ್ ಮೇಲೆ, ಅವನ ಮಾಡ್ಸಂತಾನೆ, ಬಿಸಿ ಇರ್ತಾವಲ್ಲ. ಅದಕ್ಕೆ ಈಗ ನಾನು ಸ್ವಲ್ಪ ಹೊಟ್ಟೆಗೆ ಹಾಕೊಂಡು ಅವ್ನು ಜಳಕ ಮಾಡಿಸ್ತೀನಿ. ಹೇ ಟಾಟಾ ಬಾಯ್ ಬಾಯ್ ನಮಸ್ಕಾರ, ಟಾಟಾ ಬಾಯ್ ಬಾಯ್ ನಮಸ್ಕಾರ. ಏನು ಗೊತ್ತ್ರಿ, ನಮ್ಮ ತರು ಇನ್ನು ನಾಲ್ಕು ನಾಲ್ಕು ತಿಂಗಳ ಹೆಚ್ಚು ಹಾಂ ನಾಲ್ಕು ತಿಂಗಳದಾಗ ಮಗ್ ಅದಕ್ಕೂ ಸ್ಕೂಲಿಗೆ ಹೋಗುತ್ತಾ, ಮನೆಗೆ ಹೋಗ್ಬೇಕಕ್ಕಿ ನಾನು. ಹೋಗಿಲ್ಲ ಸ್ಕೂಲ್ಗೆ ಇವು
ಅಪ್ಪ ಪಪ್ಪ ಮನೆ ಬರ್ತಾರಲ್ಲ, ನೀವು ಏಳು ಜನ ಆಗ್ತೀವಿ.
ಹ್ಞೂ ಒಬ್ಬ ನೋಡ್ರಿ, ಅವನು ಸ್ಕೂಲ್ಗೆ ಹೋಗಿಂದ ಪಪ್ಪ ಮನೆಗೆ ಬಂದ ಮೇಲೆ ನಾವು ಇಬ್ರಕ್ಕಿ ಅಂತ್ರಿ. ಪಪ್ಪ ಅಂಗಡಿಯಾಗಿದ್ದಾಗ ನಾವು ಒಬ್ಬಾಕಿ ಇರ್ತೀನಿ ಇಲ್ಲ, ಮತ್ತು ನನಗೆ ಹೆದ್ರಿಕೆ ಬರ್ತೈತಿ. ನೀನು ಸ್ಕೂಲ್ಗೆ ಹೋದ್ರ ಏನು ಮಾಡೋದು? ಹ್ಞೂ ಏನು ಮಾಡಲಿ?
ಅಲ್ಲ, ನೀನು ಮೇಲೆ ನೀನು ಸೋಲು ಬಂದ್ಬಿಡು.
ಹಾಂ ಅಯ್ಯೋ ಅಯ್ಯೋ ನೋಡ್ರಿ, ನಾನು ದೊಡ್ಡಕ್ಕೆ ಆದ್ಮೇಲೆ ನಾನು ಸ್ಕೂಲ್ಗೆ ಹೋಗ್ಬೇಕಂತ್ರಿ. ನಿಮ್ಮ ಸ್ಕೂಲ್ಗೆ ಬರಲ? ನಿಮ್ಮ ಸ್ಕೂಲ್ಗೆ ಹೋಗೋಣ ನಾನು?
ಅಲ್ಲ, ನೀನೆ ಇಟ್ಟು ಸಿಂತನ ಬಿಟ್ಟು.
ಹ್ಞೂ ಹೌದಾ? ನೋಡ್ರಿ, ಲಿಟ್ಲ್ ವಂಡರ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಗೆ ಹೋಗ್ಬೇಕಂತ. ನಾನು ಹೋಗ್ಬೇಕು, ಕರ್ಕೋತಾರ ಅವರು? ಹಾಂ ಕರ್ಕೋತಾರ ನನ್ನ?
ಅದು ನೀನು ಅಲ್ಲಿ ಸೂಲೆಲ್ಲ ಮಾಡಬೇಡ.
ಅಯ್ಯೋ, ನಾನು ಯಾವಾಗ ಜಗಳ ಮಾಡಿದ್ಯಾ? ನೀನು ಅಲ್ಲಿ ಸ್ಕೂಲ್ ಜಗಳ ಮಾಡಬೇಡ ಆದ್ರ ಅಂತಾನ. ನೋಡ್ರಿ, ನಾನು ಜಗಳ ಮಾಡ್ತೀನಿ ಅಂತ ನಮ್ಮ ಬಂಗಾರ. ಬರೀ ಚಾ ಮಾಡೋಣ ಸ್ನೇಹಿತರೆ. ಮೊನ್ನೆ ಬೆಲ್ಲ ಚಾ ರೆಸಿಪಿ ಅಲ್ಲ, ಬೆಲ್ಲ ಚಾ ಮಾಡೋದು ಹೆಂಗಂತ ತೋರಿಸಿದ್ನಲ್ಲ, ಅದ್ರೊಳಗೆ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರಿ, ನಾವು ಹೆಂಗೆ ಮಾಡಿದ್ರೆ ಬೆಲ್ಲ ಚಾ ಹೊಡಿತಿದ್ದಲ್ರಿ ಅಂತೇಳಿ. ಬೆಲ್ಲ ಚಾ ಹೊಡಿತೈತೆ ಅನ್ನಕ ಮೇನ್ ಎರಡು ಕಾರಣ ರೀ ಅದು ಹೊಡ್ಯಕ್ಕೆ. ಒಂದು ಬೆಲ್ಲದ ಮೇಲೆ ಡಿಪೆಂಡ್, ಬೆಲ್ಲ ಚಲೋ ಬೆಲ್ಲ ಆಗಿದ್ರೆ ಒಡೆಯೋದಿಲ್ಲ, ಹುಳಿ ಬೆಲ್ಲ ಇರುತ್ತಲ್ಲ ಅದಕ್ಕೆ ಹೊಡಿತೈತೆ ಚಾ ಹೊಡಿತೈತಿ. ನಾನು ಸುಮಾರು ಸಲ ಬೆಲ್ಲ ಚೇಂಜ್ ಆದಾಗ ಚಾ ಹೊಡೆದಿದ್ದು ಗೊತ್ತು ನನಗೂ. ಅದು ಬಿಟ್ರೆ ಇನ್ನೊಂದು ಕಾರಣ ಅಂದ್ರೆ ಏನದು, ಕುದಿಸ್ಬಾರ್ದ್ರಿ ಬೆಲ್ಲ ಚಾನ ಸಿಕ್ಕಾಪಟ್ಟೆ. ಈಗ ಸಕ್ಕರೆ ಚಾ ಹಾಕಿ ಸಕ್ಕರೆ ಚಾ ಇಟ್ಟಾಗ ಕುದಿಸ್ತಿರಲ್ರಿ, ಕೊತ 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 ಹಂಗೆ ಕುದಿಸಿದ್ರೆ ಬೆಲ್ಲ ಚಾ ಹೊಡಿತೈತ್ರಿ. ಕುದಿಸಬಾರ್ದು ಬೆಲ್ಲ ಚಾನ. ಹೆಂಗೆ ಗೊತ್ತ್ರಿ, ಹಾಲು ತೋರಿಸಿದ್ನಲ್ಲ, ಹಾಲು ಡಿಕಾಕ್ಷನ್ ಕುದಿಸಿ ಎಲ್ಲ ನಮ್ಗೆ ಎಷ್ಟು ಚಾದ್ದು ಫ್ಲೇವರ್ ಯಾವ ಥರ ಏನದು ಸ್ಟ್ರಾಂಗ್ ಆಗಬೇಕು. ಅದ್ರ ಮೇಲೆ ನಮ್ಗೆ ಎಷ್ಟು ಬೇಕೋ ಆ ಥರ ಮೊದಲು ಕುದಿಸ್ಕೊಂಡು ಆಮೇಲೆ ಲಾಸ್ಟ್ ಮೂಮೆಂಟ್ನೇ ಬೆಲ್ಲ ಸೇರಿಸಿ ಒಂದೇ ಕುದಿ ಕುದಿಸ್ಬೇಕ್ರಿ. ಅದು ಕತ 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 ಒದ್ದಾಡಂಗೆ ಕುದಿಸಂಗಿಲ್ಲ, ಒಡಿತೈತಿ ಚಾ. ಜಸ್ಟ್ ಬೆಲ್ಲ ಮೆತ್ತನ್ ಬೆಲ್ಲ ಇಟ್ಕೊಂಡಿರ್ಬೇಕು. ಅದನ್ನ ಹಾಕಿ ಒಂದೇ ಕುದಿ ಕುದಿತಂದ್ರೆ ಅದು ಕರಗಿ ಬಿಡ್ತಂದ್ರೆ ಸಾಕು, ಆಫ್ ಮಾಡಿಬಿಡ್ಬೇಕು ಚಾನ. ಆವಾಗ ಖಡಕ್ಕಾಗಿರೋ ಚಹಾ ರೆಡಿ ಆಗತ್ತೆ ರೀ ಬೆಲ್ಲದ ಚಹಾ. ಕತ ಕತ ಕುದಿಸ್ಕೊತ ಕೂತ್ರೆ ಒಡಿತೈತಿ ಚಹಾ. ಇವೆರಡನ್ನೂ ಮಾಡಿ ನೋಡಿರಿ, ಚಹಾ ಒಡೆಯೋದಿಲ್ಲ ಬೆಲ್ಲದ ಚಹಾ. ಇನ್ನು ಬೆಲ್ಲದ ಚಹಾ ಮಾಡ್ತೇನೆ ರೀ. ಹನ್ನೊಂದುವರೆಗೆ ಚಹಾ ಮಾಡೋದು ನೋಡಿರಿ ಎಲ್ಲಾರ, ನಾನು ಮಾಡ್ತೀನಿ ನೋಡಿರಿ. ಚಹಾ ಮಾಡ್ಕೊಂಡು ಹೊಳೆ ಹನ್ನೆರಡು ಆಗುತ್ತಾ, ಅವಾಗ ನಾಷ್ಟ ಮಾಡ್ತೀನಿ ನೋಡ್ರಿ. ಮಾಡಿದ ಪುಳಿಯೋಗರೆ ಖಾಲಿ ಮಾಡಿ ಇಟ್ಟಾರ ಅಪ್ಪ ಮಕ್ಕಳು ಸೇರಿ. ಈಗ ನಾನು ಕಲ್ಸ್ಕೋಬೇಕು ಹೊಸದು. ಚಹಾ ರೆಡಿ ಇಟ್ಟು ಸ್ನೇಹಿತರೆ. ಇವು ರೊಟ್ಟಿ ರೀ, ಕಡಕ್ ರೊಟ್ಟಿ ಮಾಡೀನಿ, ಅದ್ರಾಗ ಇಟ್ಟೀನಿ. ಇಲ್ಲಿಟ್ರೆ ಅದ ಒಂಥರ ಕಾಣಕತ್ತಿತ್ತು, ಹಂಗಾಗಿ ಇದು ಪಾಪ ತನ್ನ ನೀಡೋಗುತ್ತೆ. ಕಪ್ ನೋಡಿ ನಗು ಬರ್ತಲ್ರಿ, ಆ ಆಕಾರ ಮಾಡಿಟ್ಟೀನಿ ನೋಡ್ರಿ. ಬುಡಕ್ಕೆ ಹೋಗೈತಿ. ಹೇಳ್ತೀನಿ ಇದು ಯಾಕೆ ಹಂಗಾತಂದ ಒಂದು ಲಾಗ್ನ ಹೇಳಿನೇನ ನೆನಪಿಲ್ಲ, ಆದರೆ ಹೇಳ್ತೀನಿ. ಚಹಾ ಕುಡ್ದು ಹೇಳ್ತೀನಿ ರೀ. ಮಸ್ತಾಗೈತೆ ಚಹಾ. ಈಗ ನೋಡ್ರಿ ಸ್ನೇಹಿತರೆ, ಸಂಜೆ ಕೆಲಸ ಮಾಡತ್ತೀನಿ, ಬಾಂಡೆ ತಿಕ್ಕಾಕತ್ತೀನಿ. ಇಬ್ರಿಗೆ ಜಗಳ ಬಂದೈತಿ, ಮಲ್ಕೊಂಡಿದ್ದ ತನು ಮಕ್ಕೊಂಡಿಲ್ರಿ, ಮನು ಮಕ್ಕೊಂಡಿದ್ದಾನ. ಈಗ ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು.
ಫೋಟೋ ತಗೋತಾರೆ.
ಎಷ್ಟು ಎಷ್ಟು ಸೆಕೆಂಡ್ ಆಯ್ತು?
ಎಷ್ಟು second? Thirty thirty four thirty five thirty six thirty seven ಹಂಗ ಹಾಕೊಂತ ಹಾಕೊಂತ
ಎಷ್ಟು ಇಲ್ಲಿ ತೋರ್ಸ್ ತೋರ್ಸ್ ಬಾಂಡೆ ತೋರ್ಸ್.
ತೋರ್ಸ್ಲೇ.
ಹ್ಞೂ
ಸಾಕ ಮಮ್ಮಿ.
ಹ್ಞೂ ಸಾಕು. ಸ್ನೇಹಿತರೆ, ನಾನು ಮುಂಜಾನೆ ಲಾಗ್ ಮಾಡೋದಕ್ಕೆ ವಾಪಸ್ ಮಧ್ಯಾಹ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ. ಊಟ ಅದೇ ಅಡ್ಗೆ ಮಾಡಿದ್ದೆ, ಊಟ ಎಲ್ಲ ಮಾಡಿ ಸ್ವಲ್ಪ ನಾಲ್ಕು ಜನ ಹಂಗೆ ಮಲ್ಕೊಂಡಿದ್ವಿ. ನಿದ್ದೆ ಹತ್ಬಿಟ್ಟೈತೆ ನಂಗೆ, ಯಾಕಂದ್ರೆ ಹೇಳಿದ್ನಲ್ಲ ನಿಮ್ಗೆ. ಆದ್ರೆ ನಾಷ್ಟಾಗಿಂದ ಹಿಂದೆಲ್ಲ ಸ್ವಲ್ಪ ಅನ್ನ ಸಾರು ಅದನ್ನ ಮಾಡಿದ್ದೆ ಅಷ್ಟೆ. ಹೋಗಿ ಊಟ ಮಾಡಿ ಮಕ್ಕೊಂಡು ನಿದ್ದೆ ಫುಲ್ ಜೋರು ಹತ್ತಿ ಬಿಟ್ಟೈತೆ ರೀ. ಯಾಕಂದ್ರೆ ಹಗಲು ನಿದ್ದೆ ಮಾಡೋದು ಕಡಿಮೆ ನಾನು, ಯಾಕಂದ್ರೆ ರಾತ್ರಿ ಎಲ್ಲ ನಿದ್ದೆ ಎಲ್ಲ, ಬೆಳಿಗ್ಗೆನ ಬೇಗ ಎದ್ದು ಅಷ್ಟೆಲ್ಲ ಕೆಲಸ ಆಯ್ತು. ಅದು ನೆನಪಾಗಿಲ್ಲ, ಮತ್ತು ಏನೋ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಸಂಜೆ ಮಾಡಿದ್ರೆ ಆಯ್ತು ಅಂತೇಳಿ ಹಾಗೆ ಸುಮ್ಮನೆ ಮಕ್ಕೊಂಡೆ. ಈಗ ಎದ್ದು ಸಂಜೆ ಕೆಲಸ ಮಾಡತ್ತೀನಿ ನೋಡಿರಿ. ನಮ್ಮ ಮನ್ವಿತ ಬಂದು ಕ್ಯಾಮ್ರಾ ಆನ್ ಮಾಡ್ಯಾನ. ಬಾಂಡೆ ಎಲ್ಲ ಪಾಳೆ ಇಟ್ಟಿದ್ದೆ, ಬಾಂಡೆ ಎಲ್ಲ ತಿಕ್ಕಿದೆ. ತಿಕ್ಕಿ ಟಿ ವಿ ತಂದು ಹಿಂದ್ಗಡೆ ಅಂಗಳದ ಅಂಗಳದೆಲ್ಲ ಕಸ ತಂದು ಈಗ ಬಜ್ಜಿ ಮತ್ತು ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ರಾತ್ರಿವರೆಗೆ ಲಾಗು ಮತ್ತೆ ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ.
ಮಮ್ಮಿ ಸಾಕ್.
ನಮ್ಮ ತನನ ಒಂದು ಸ್ವಲ್ಪ ಭಾಳ ಕಿರಿಕಿರಿ ಆಗ್ಬಿಟ್ಟೈತೆ ರೀ. ಅವನು ವಿಡಿಯೋ ಹಿಡಿಯೋದು ಕಲ್ತಾನ, ಎಲ್ಲದಕ್ಕೂ ಮೊಬೈಲ್ ಹಿಡ್ಕೊಂಡು ಬಂದ್ಬಿಡ್ತಾನೆ. ನಾ ಏನು ಮಾಡೋ ಮಮ್ಮಿ ವ್ಲಾಗ್ ಮಾಡಲಿ, ಮಮ್ಮಿ ವಿಡಿಯೋ ಮಾಡಲಿ ಅಂತೇಳಿ.
ಮಮ್ಮಿ ಮಾಡೋದು
ತನು ಬಿಟ್ಟು ಹೋಗಿ, ಮಮ್ಮಿ ಬಿಟ್ಟು ಹೋಗಿಂದ ತನು ಬಂದು ನಾನು ಕಸ ಹೊಡೆಯೋದು, ನಾನು ಇದನ್ನ ಶೂಟ್ ಮಾಡೋದು ಕಲಿದ್ಯಲ್ಲ ತೊಗೊಂಬಂದು
ಚೆನ್ನಾಗಿಡೀರೋ.
ಸಾಕು ಮಮ್ಮಿ.
ಮಾಡ್ಕೊಂಡ್ ಹೊಂಟಾನ್ರಿ ತಾನ, ನೀಟಾಗಿ ಮಾಡ್ಯಾನ. ಬರ್ರಿ ಈಗ ಏನೋ ಅವರಿಗೆ, ಯಾಕಂದ್ರೆ ಮಧ್ಯಾಹ್ನ ರೈಸ್ ಸಾಂಬಾರು ಆಗಿರೋದ್ರಿಂದ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು, ಮಾಡಿಕೊಡ್ತೀನಿ.
ಹಿಡಿ, ಇಷ್ಟು ಕಾಣ್ಬೇಕು ನೋಡೋದು ಇಷ್ಟು. ಓಕೆ, ಹ್ಞೂ ಹಂಗೆ ಇಡಿ. ಆ ಕಡೆ ಸೈಡ್ ನೀರು ಸ್ವಲ್ಪ ವಿಡಿಯೋ ಹಿಡ್ಕೊಂಡು.
ಬಾಯಿ ಬಾಯಿ ಜಾಯಿಂಟ್ ಮಾಡಿ.
ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಕೆಲಸ ಎಲ್ಲ ಮುಗೀತು. ತನು ಮನು ಜೊತೆ ಆಟ ಆಡ್ಬೇಕಂದ್ರೆ ಕಣ್ಣ ಮುಚ್ಚಲ ಆಡೋಣ ಬಾ ಅಂತ ನಿಂತಾರ. ಸ್ವಲ್ಪ ಹೊತ್ತು ಆಡಿದೆ, ವಿಡಿಯೋ ಅಪ್ಲೋಡ್ ಮಾಡೋದಿತ್ತು, ಟೆರೆಸ್ ಮೇಲೆ ಹೋಗಿದ್ದೆ. ಈಗ ಬಂದೆ, ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ಅಂದು ಒಂದು ತಾಸು ಕಾಯ್ಸಿನ ಪಾಪ ಅವ್ರಿಗೆ. ನಂದೆಲ್ಲ ಕೆಲಸ ಮುಗಿಯೋವರೆಗೂ. ಈಗ ಆಟ ಆಡಕತ್ತಾರ ಪಾಪ, ಮರ್ತಾರ ಆಟ ಆಡೋದ್ರಾಗ. ಮಾಡ್ಕೊಡ್ತೀನಿ. ಯಾಕಂದ್ರೆ ಮಧ್ಯಾಹ್ನ ಅನ್ನ ಸಾರು ಅಷ್ಟೇ ಊಟ ಮಾಡ್ಯಾರ. ನಾವು ಕಟಕ್ ರೊಟ್ಟಿ ಇದ್ವು ಮಾಡಿದ್ವು, ಅವ್ನು ತಿಂದ್ವಿ. ಅವ್ರು ಕಟಕ್ ರೊಟ್ಟಿ ಜ್ಯೂಸ್ ತಿನ್ನೋದೆಲ್ಲ ಬಿಸಿ ರೊಟ್ಟಿ ಇದ್ದಷ್ಟ ಒಂದು ರೊಟ್ಟಿ ಪಲ್ಯದಾಗ ಉಂಡಿರ್ತಾರೆ ಅಷ್ಟ. ಹಾಗಾಗಿ ಹಸಿವು ಆಗಿರ್ತೈತೆ ಅವ್ರಿಗೆ, ನಂಗೆ ಅದು ಪಕ್ಕ ಗೊತ್ತೈತಿ. ನಮ್ಮ ಕಡೆ ಮಕ್ಳಿಗೆ ಆಯ್ತು ದೊಡ್ಡವ್ರಿಗೆ ಆಯ್ತು, ಒಂದು ಹೊತ್ತು ಊಟ ಅನ್ನ ಸಾರಾಗಿತ್ತಂದ್ರೆ ಸಂಜೆ ಬೇಗ ಹಸಿವು ಆಗುತ್ತೆ. ಅದು ನಮ್ಮದು ರೂಢಿ ಹಂಗೆ, ನಮ್ಮದು ಹೆಲ್ತಿಗೆ ಆ ಥರ ಫಿಕ್ಸ್ ಆಗ್ಬಿಟ್ಟೈತೆ ರೀ ಅದು. ಈಗ ಒಂದು ನನ್ನ ಸೇರಿಸಿ ಹೇಳ್ತೀನಿ ರೀ ನಾನು. ಸಂಜೆ ಅನ್ನ ಸಾರು ಅಷ್ಟೇ ಉಂಡಿದ್ರೆ ಅಲ್ಲ, ಮಧ್ಯಾಹ್ನ ಸಂಜೆ ಏನಾದರೂ ಬೇಕು, ಐದು ಗಂಟೆ ಆರು ಗಂಟೆ ಏಳು ಗಂಟೆ ಒಳಗೆ ಏನಾದರೂ ಬೇಕು. ಇಲ್ಲಾಂದ್ರೆ ಹಸಿವು ಹೊಟ್ಟೆ ಕರ ಕರ ಅಂತಿರ್ತೈತಿ. ಈಗ ಅವ್ರಿಗೆ ಕೇಳಿದೆ, ಮಮ್ಮಿ ಆಮ್ಲೆಟ್ ಮಾಡಿಕೊಡು ಅಂದರು. ಬ್ರೆಡ್ ಅದಾವೆ ರೀ, ಬ್ರೆಡ್ ಹಾಕಿ ಏನೋ ಬ್ರೆಡ್ ಆಮ್ಲೆಟ್ ಅಂತಾರಲ್ಲ ಆ ಥರ ಮಾಡ್ಕೊಡ್ತೀನಿ. ತರಕಾರಿ ಇದ್ದಿದ್ರೆ ಸ್ಯಾಂಡ್ವಿಚ್ ಮಾಡ್ತಿದ್ರಿ, ಸ್ಯಾಂಡ್ವಿಚ್ ಮೇಕರ್ ಐತಲ್ಲ ಮನ್ಯಾಗ, ಅದು ತರಕಾರಿ ಇಲ್ಲ, ಹಂಗಾಗಿ ಬ್ರೆಡ್ ಆಮ್ಲೆಟ್ ಮಾಡಾಕತ್ತೀನಿ. ಜಸ್ಟ್ ಏನು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಸಿ ಖಾರ ಐತ್ರಿ, ಹಾಕಿ ಹಸಿ ಖಾರ ಹಾಕಿ ಆಮ್ಲೆಟ್ ಮಾಡಿದಂತ ಎಷ್ಟು ಸಖತ್ ಬರ್ತೈತಿ ಗೊತ್ತ್ರಿ. ಅದು ಕಬ್ಬಿಣದ ಹಂಚಿನೊಳಗೆ ಹಸಿ ಖಾರ ಹಾಕಿ ಮಾಡೋ ಆಮ್ಲೆಟ್ ಅಂತ ರುಚಿ ನಾನ್ ಸ್ಟಿಕ್ ಹಂಚ್ನಾಗ ಮಾಡೋ ಆಮ್ಲೆಟ್ ಅಲ್ಲ ಅಲ್ಲ ರೀ. ಅದೆಲ್ಲ ಒಣ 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 ಡ್ರೈ ಡ್ರೈ ಅನ್ನಿಸ್ತೈತಿ, ರುಚಿ ಇರಲ್ಲ ನಾನ್ ಸ್ಟಿಕ್ ತವದ್ರೊಳಗೆ. ಅದ ಕಬ್ಬಿಣ ಹಂಚೊಳಗೆ ಆದ್ರೆ ಮಸ್ತ್ ಟೇಸ್ಟ್ ಇರ್ತೈತಿ. ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ ನೀವು. ಬರೀ ನಾನ್ ಸ್ಟಿಕ್ನಾಗ ಹಾಕಿರ ಅನ್ನಾಗಿದ್ರೆ ಕಬ್ಬಿಣ ಹಂಚೊಳಗೆ ಹಾಕಿ ನೋಡ್ರಿ ಆ ರುಚಿ ಹೆಂಗಿರುತ್ತೆ ಅಂತೇಳಿ. ಒಬ್ರು ಸಿಸ್ಟರ್ನಾಗ ಕಮೆಂಟ್ ಮಾಡಿದ್ರು, ನಾವು ಒಂದ್ಸರಿ ಏನು ಬಾಡಿಗೆ ಮನೆಗೆ ಇದ್ದಾಗ ಯಜಮಾನ್ರು ನಾ ರೊಟ್ಟಿ ಮಾಡಿಂದ ಅದ ಹಂಚಿನಾಗ ಕಬ್ಬಿಣ ಹಂಚಲ್ರಿ ರೊಟ್ಟಿ ಹಂಚ್ ನಮ್ಮದು, ಅದ್ರಾಗ ಆಮ್ಲೆಟ್ ಹಾಕಿದ್ರೆ ಟೇಸ್ಟ್ ಮಸ್ತ್ ಬಂದಿತ್ತು, ಅದನ್ನ ಶೇರ್ ಮಾಡ್ಕೊಂಡಿದ್ವಿ. ಒಬ್ರು ಸಿಸ್ಟರ್ ಅದನ್ನ ಟ್ರೈ ಮಾಡಿ ನಿಜವಾಗ್ಲೂ ಮಸ್ತ್ ಬಂದಿತ್ತು ಅಂತೇಳಿ ಕಮೆಂಟ್ ಹಾಕಿದ್ರು. ನೀವು ಬೇಕು ಒಂದ್ಸರಿ ಟ್ರೈ ಮಾಡಿದ್ರೆ ಸಖತ್ ಇರುತ್ತೆ ಆಮ್ಲೆಟ್ ಮಾತ್ರ, ಕಬ್ಬಿಣ ಹಂಚೊಳಗೆ ಆಮ್ಲೆಟ್ ಹಾಕಿದ್ರೆ. ಬರ್ರಿ ಹಾಕೊಂಬರ್ತೀನಿ, ಬರೀ ಮಾತಾದು. ಏನಾಯಿತು ಈ ಹುಡುಗಿಗೆ ಇವತ್ತು ಸರಿ ಇಲ್ಲ, ಈ ಹುಡುಗ ಇವತ್ತು ಕಟಿಂಗ್ ಮಾಡ್ಸ್ಕೊಂಬಂದಾರೆ. ನೀನೆಲ್ಲ ಹಾಂ ನೀನು ಮಾಡ್ಸ್ಕೊಂಬಂದಾರೆ, ನಾನು ನೀನು ಇದನ್ನ ಶೇರ್ ಮಾಡಲಿಲ್ಲ.
ನೀನು ಅದೇ ನಿಮ್ಮ ಆಸೆ ಇಲ್ಲ.
ಹೋಗಿತ್ರನ ಕಿವಿ ನೋವು ಡ್ರಾಪ್ ಆಗ್ತೈತೆ ಸ್ವಲ್ಪ ಸ್ವಲ್ಪ ಅವಾಗ ಅವಾಗ ಬರಾಕತ್ತೈತ್ರಿ ಅದು ಕಿವಿ ನೋವು. ಕಟಿಂಗ್ ನೋಡ್ರಿ ಹೆಂಗೈತಿ, ಪ್ರತಿ ಸಲ ಸ್ಟೈಲಿಶ್ ಆಗಿ ಈ ಕಡೆ ಈ ಕಡೆ ಒಂದೊಂದು ಲೈನ್ ಬಿಟ್ಟು ಅದು ದೊಡ್ಡವ್ರು ಮಾಡ್ಕೊತಾರ, ಒಳ್ಳೆ ವಿಲ್ಲನ್ ಇರುತ್ತಲ್ಲ ಹೇರ್ ಸ್ಟೈಲ್ ಹಂಗಾಗಿರೋದು, ನೆಕ್ಸ್ಟ್ ಸಿಟ್ಟು ಬರ್ತಿತ್ತು. ಈ ಥರ ಮಾಡಿಸಿದ್ರೂ ಚೆಂದಾಗತ್ತೆ ಮಕ್ಕಳಿಗೆ ಕಟಿಂಗ್. ಅವ್ರ ಸ್ಕೂಲ್ನಾಗೆ ಹೇಳಿರ್ತಾರೆ ಇಷ್ಟ ಇಂಚ್ ಇಂಚ್ ಇರ್ಬೇಕು ಕೂದಲು, ಆ ಥರ ಮಾಡ್ಸು ಅಂತೇಳಿ. ಪ್ರತಿ ಸಲ ಅಳ್ತಿದ್ದೀವಿ, ಅವ್ರ ಪಪ್ಪ ಕೇಳ್ತಿದ್ದಲ್ಲ, ಈ ಸರಿ ವಾರ್ನ್ ಮಾಡಿ ಹೇಳಿ ಕಳಿಸಿದ್ದೆ. ಹಾಗಾಗಿ ಈ ಥರ ಕಟಿಂಗ್ ಮಾಡ್ಸ್ಕೊಂಬಂದಾರ.
ಆಮ್ಲೆಟ್ ಹಾಕೊಂಬರ್ತೀನಿ ಸರ್.
ಮಮ್ಮಿ ಮಮ್ಮಿ ಡಾನ್ಸ್ ಕ್ಲಾಸ್ ನಾಳೆ ಕೊಡ್ತಾರ ನಮ್ಮ ಪಪ್ಪ ಇವಾಗ ಫೀಸ್ ಕಟ್ಟ.
ಹ್ಞೂ ಡ್ರೆಸ್ ಹಾಕೊಳ್ತಾರಂತ. ಹ್ಞೂ ನಾಳೆ ಮನ್ವಿತನು ಡಾನ್ಸ್ ಡ್ಯಾನ್ಸಿನ ಕಾಸ್ಟ್ಯೂಮ್ಸ್ ಬರ್ತಾವ್ರಿ. ಇವತ್ತು ಫೀಸ್ ಕಟ್ ಬಂದಾರ ಬೆಳಿಗ್ಗೆ ಅವ್ರ ಪಪ್ಪ. ಚಾಪಿ ಹುಡ್ಕೋಗಿ ಹೆಂಗೆ ಆಟ ಆಡತ್ತಂತಾನು ನೋಡ್ರಿ. ಏ ಕಳ್ಳ, ಎಲ್ಲದಿ ಎಲ್ಲದಿ ಬಂಗಾರಿ?
ಏ ಕಲ್ಲು ಕಲ್ಲು ಕಲ್ಲು
ತೋರ್ಸು ಮುಖ ತೋರ್ಸು ನೀನು. ಎಲ್ಲೈತಿ ಇದು? ಆ ಕಳ್ಳ, ಎಲ್ಲೈತಿ ಇದು?
ರಾಧಾ
ತಾತ ತಾತ ರಾಧಾ ಎಲ್ಲದ?
ರಾಧಾ ಅಂತ ರಾಧಾ
ರಾಧಾ ಕೃಷ್ಣ.
ನಾನು ಇಲ್ಲಿ ಬಂದೆ.
ಹ್ಞೂ ಬರ್ರಿ, ಇವಾಗ ಹೋಗ್ಬಿಡೋಣ, ಅಡುಗೆ ಮನೆಗೆ ಹೋಗ್ಬಿಡೋಣ. ಬೇಗ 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 ಆಮ್ಲೆಟ್ ಹಾಕ್ಬಿಡೋಣ ರೀ ನಾವು. ಸರಿ ಸರಿ ನಡಿ, ಹಾಕೊಂಬರ್ತೀನಿ ನಾನು. ಸ್ವಲ್ಪ ನಾನು ಚಾ ಮಾಡ್ಕೊತೀನಿ ರೀ, ಸ್ವಲ್ಪ ಹಾಲು ಅದಾವು ರೀ.
ಮಮ್ಮಿ
ಏನು ಗೊತ್ತ್ರಿ, ತನು ಮನೆ ಇಬ್ಬರನ್ನ ಚಾ ಕುಡಿಯೋಕೆ ಬಿಟ್ಟಾರೆ ಈ ಮನೆಗೆ ಬಂದಂಗಿನ. ಏನೇನು ಗೊತ್ತಿಲ್ಲ, ಅವಾಗೆಲ್ಲ ಕೇಳೋರು, ಈ ಒಟ್ಟೆ ಚಾ ಕೇಳೋರು. ನಾನಾಗೆ ಕೊಡ್ತೀನಿ ಅಂದ್ರೆ ಬೇಡ ಅಂತಾರೆ. ಓ
ಸಾಪೆ ಟೀ ಟೀ ಸುಲ್ ಹಂಗೆ ಆಕ್ಟಿಂಗ್ ಮಾಡ್ಕೊಂಡು ಮಾಡಕ್ ಕುಂತಾನೆ.
ಹ್ಞೂ ಟೀ ಹಾಂ ಕೊಡು. ಟೀ ಮರಾಕತ್ತೇನಲ್ರಿ ಅಂತ.
ಮಮ್ಮಿ ಅಲ್ಲಿ ಮಾಡ್ತೀನಿ.
ಏನಿದು ಟೀಯಾ? ಹ್ಞೂ ಕುಡ್ದೆ ತೋರಿ ಪಶ.
ಹ್ಞೂ ಮಮ್ಮಿ ನಾನು
ನೀನೇನು ಹೆಲ್ಪ್ ಮಾಡ್ತೀನಿ ನಂಗೆ ಅದು ಹೇಳು ಫಸ್ಟ್.
ಅದು ಕಲ್ಸ.
ಹಾಂ, ಮೊಟ್ಟೆ ಒಡೆದು ಹಾಕಿ ನನ್ನ ಕಲ್ಸಕ್ಕೆ ಬರ್ತಾನೆ ರೀ ಅವ. ಅದಕ್ಕೆ ಆಮ್ಲೆಟ್ ಮಾಡೋ ದಿವ್ಸ ಇಲ್ಲೇ ಇರ್ತಾನೆ ಅಡುಗೆ ಮನ್ಯಾಗ.
ಮನ್ನ ಮನ್ನ ಪೂಸ್
ಅದು ಮತ್ತು ಇದು ಸ್ಟವ್ ಒರ್ಸಾಕ ಅದು ಮಾಡಿಟ್ಟಿನಲ್ರಿ, ಲಿಕ್ವಿಡ್ ಹಾಕಕ್ಕೆ ಬರ್ತಾನ ಅವ್ನು ಇಲ್ಲಿ ತರ್ಮನು. ನಡ್ರಿ ಆ ಕಡೆ ನಡ್ರಿ.
ಜ್ಯೂಸ ಅಲ್ಲಿ ಪೂಸ್ ಕೊಡು
ತಗೋ ಅಲ್ಲದು ತಗೊಂಬಿಡಿ.
ಸ್ವಲ್ಪ ಸರಿ.
ನಂಗೊಂದು ಆನಿಯನ್ ತಂದು ಕೊಡು ಮತ್ತೆ ಉಡಿ. ಇಲ್ಲ ಐತೆ ಬಿಡು, ಬೇಡ ಬಿಡು, ಒಂದೇ ಐತಿ ಸಾಕು. ಹಸಿ ಖಾರ ಐತಿ, ಕೊತ್ತಂಬರಿ ಐತಿ, ಹಾಕ್ಕೊಂಡು ಬೇಗ ಬೇಗ ಆಮ್ಲೆಟ್ ಮಾಡ.
ತಾತ ಐತಲ್ಲ.
ಹ್ಞೂ ಸ್ಟಾರ್ಟ್ ಆಯ್ತು.
ಫ್ರೆಂಡ್, ನಮ್ಮ ಮಮ್ಮಿ ಈಗ ಎಣ್ಣೆ ಹಾಕಕ್ ಕುಂಟಲ್ಲ. ನಂಗಿದು ಹಾಕೋದು ಭಾಳ ಇಷ್ಟ ಫ್ರೆಂಡ್. ನಾನು ಯಾವತ್ತೂ ನೋಡಿಲ್ಲ ಈ ಥರ, ನಂಗೆ ಭಾಳ ಇಷ್ಟ ಮಮ್ಮಿ.
ನೋಡ್ರಿ ಇಲ್ಲಿ ಎಷ್ಟು ಖುಷಿ ಆಗ್ತಾರ ಅವ್ರು ಈಗ ಈ ಥರ ಹಾಕಂದ್ರ. ನೋಡಿ ಸ್ನೇಹಿತರೆ, ಒಂದು ಒಂದು ಕೆ ಜಿ ಎಣ್ಣೆ ಇದು.
ತುಂಬಿ
ಇದು ಅರ್ಧ ಕೆ ಜಿ ಅಷ್ಟೇ ಇಡ್ತೈತ್ರಿ. ಈಗ ಇನ್ನು ಅರ್ಧ ಕೆ ಜಿ ಅದು ಹಂಗೆ ಫಸ್ಟ್ ಇದನ್ನ ಖಾಲಿ ಮಾಡಿ ಆಮೇಲೆ ಅಂತ ತಗೊಂಡಿರ್ತೀನಿ ಪ್ರತಿ ಸಲ. ಹಿಂಗೆ ಒಂದು ಒಂದು ಕೆ ಜಿದಾಗಿದ್ರೆ ಚಲೋ ಆಕಿತ್ತು. ಈಗ ಆಗೋವರೆಗೆ ಇದನ್ನ ಕಾಯದ ಕಾಯದ ಇಲ್ಲಿ ಪ್ಯಾಕೆಟ್ ಅರ್ಧ ಪ್ಯಾಕೆಟ್ನ ಚೆಲ್ದೆ ಇರಂಗೆ. ಆದ್ರೆ ಇದು ಒಂಥರ ಏನೋ ಚಂದ ಕ್ಯೂಟ್ ಕಾಣತ್ತೆ ಅಡುಗೆ ಮನೆಗೆ ಈ ಥರ ಇವು ಇವೆಲ್ಲ ಇದ್ರೆ ಚಂದ ಕಾಣ್ತೈತಿ.
ಓ ಚಲ್ಲಿತ್, ನಂಗೆ ಚಲ್ಲಿತ್.
ನಿಂಗೆ ಸಿಡಿತಾ? ಓಪನ್ ಇಟ್ಟಿದ್ನಿಂದ ಅದಕ್ಕೆ ಹಿಂಗೆ ಹಂಗಿತ್ತದ. ಅಯ್ಯೋ ಇಲ್ಲ ನೋಡ್ರಿ, ಅವ್ರ ಪಪ್ಪ ಬಂದು ಕುಂತಾನ ಬರೋದ ಈಗ.
ಹಿಂಗೆ
ಈ ಕೂಸು ನೋಡ್ರಿ ಹೋಗಿ ಸಣ್ಣ ಪಾಪ ನಂಗೆ ತೊಡೆ ಮೇಲೆ ಮಕ್ಕೋತೈತಿ ಹೋಗಿ.
ಬರ್ತಾ ಬರ್ತಾ ಒಂಬತ್ತು ತಿಂಗಳು ಕೂಸು ಹಾಕ್ತಿ ನೀ. ಆ ಬಂಗಾರಿ ಹಾಂ ಎರಡು ಮೂರು ಸಲ ಕುಂದ್ರದು ಓಡೋಗೋದು ಮತ್ತೆ ಬಂದು ಮಕ್ಕೋತೈತಿ ಹಿಂಗ ಸಣ್ಣ ಪಾಪ ಮಗ.
ಅಲ್ಲಿ ಪಾಪ ನೀನೇನ?
ಬಾಜು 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 ನೈ.
ಹಾಂ ಪಾಪ ನೀನು
ಹ್ಞೂ
ಅದ ಕಾಲ ಮೇಲೆ ಎರಿತಿದ್ರಿ, ಏಟಿದ್ದ ಮಗ ಏಟುದ್ದ ಅದು ನೋಡಿ.
ಇಟ್ಟಿತ್ರ ಒಂದು ಮಳೆ ಇಷ್ಟಿತ್ತು ಬಡಕ ಪುಟ್ಟ ಪುಟಾಣಿ ಇತ್ತು.
ಯಾ ಒಂದ್ಸರಿ ಮಸಾಜ್ ಮಾಡ್ರಿ, ಆಯಿಲ್ ಮಸಾಜ್ ಅವಂಗ ಮ ಹಿಂಗೆ.
ಹೆಂಗೆ ತಿನ್ನೋದು? ಪುಟ್ಟ ಪುಟಾಣಿ ಇತ್ತು. ಹಾಂ ಮಾಡಂತೇಳಿ.
ಅದು ಅವಾಗಿನ ವಿಡಿಯೋ ಅದಾವ್ರಿ. ತನೂನ್ ಇವ್ರ ಇರ್ದಾರ ಮೂರು ತಿಂಗ್ಳು ಕೂಸಿಂದ ಹಿಡಿದು ವರ್ಷದವರ್ಗೆ ಇವ್ರ ಇರ್ದಾರ ತನೂನ್.
ಇದು ಮೂರು ತಿಂಗಳು ಇಷ್ಟ ಒಂದು ಮಳೆ ಐತ್ರಿ. ಅದು ಕೂಸು ತಗೊಂಬಂದಾಗ ಇದನ್ನ ಮೂರು ವರ್ಷ ನಾಲ್ಕು ವರ್ಷ ಕೂಸು ಅದ್ ನೋಡ್ರಿ ಹೆಂಗಾಗೈತಿ.
ಎಣ್ಣೆ ಹಚ್ಚಿ
ಇಷ್ಟ ಹಾಕಿ ತೊಡೆ ಮೇಲೆ ಹಾಕೊಂಡ್ರೆ ಈಗ ನೋಡಿ ಕಾಲು ಹೋಗಕ್ಕ.
ಒಂದು ವರ್ಷದವರೆಗೆ ಇವ್ರ ಇರ್ದಾರ ಇವನ್ನ. ಆ ವಿಡಿಯೋ ಅದಾವ್ರಿ, ಆದ್ರ ಅದ್ರಾಗ ಹಿಂಗೆ ಬಟ್ಟೆ ಇಲ್ದನ ಎರ್ದಿರ್ತಲ್ರಿ ಮಕ್ಕಳನ್ನ, ಅದು ಹಾಕಕ್ಕೆ ಬರೋದಿಲ್ಲ ನಮ್ಗೆ, ಯೂಟ್ಯೂಬ್ ರೂಲ್ಸ್ ಇಲ್ಲ ಆ ಥರದ್ದು ಹಾಕಕ್ಕೆ, ಹಾಗಾಗಿ ಅದು ಹಂಗೆ ಇಟ್ಟೀವಿ. ಇವ್ರ ಮಕ್ಳು ಇವ್ರ ಮಕ್ಕಳು ಇಷ್ಟು ಚಂದ ಎರಿತಾರ್ರಿ.
ಟ್ರೈ ಮಾಡ್ತಾರೆ, ಎಡಿಟ್ ಮಾಡಕ್ ಬರ್ತಾನೆ ನೋಡು.
ಒಂದು ಸರಿ ತನು ನಾನು ನಾಳೆ ಅಥವಾ ನಾಡಿದ್ದು ಏರ್ಸ್ತೀನಿ ತಡ್ರಿ ಸರಿ, ಪ್ಯಾಂಟ್ ಹಾಕಿ ಎಣ್ಣೆ ಮಸಾಜ್ ಮಾಡಂತ ತೋರಿಸ್ತೀನಿ ಸಣ್ಣ ಮಕ್ಕಳು.
ಹ್ಮ್ ಹ್ಮ್
ಅವಾಗ ಮಾಡ್ತೀರಲ್ಲ ಹಂಗೆ ಮಾಡ್ರಿ.
ಮನೆಯೊಳಗಿದ್ದಾಗ ಮಾಡ್ತೀನಿ, ರಜಾ ರಜಾ ಮಾಡಿರ್ತೇನಲ್ಲ ಅವಾಗ ಮಾಡೋಣ. ಹಾ ಬಂಗಾರ.
ಯಾ ಹಂಗೆ ನೋಡಿದ್ರೆ ಅವು ಹುಡ್ರಿಗೆ ವಾರದಾಗ ಒಂದು ಸರಿ ಹೋಗ್ಲಿ, ಅಟ್ಲೀಸ್ಟ್ ಹದಿನೈದು ದಿನದಾಗ ಒಂದು ಸರಿಯಾರ ಎಣ್ಣೆ ಮಸಾಜ್ ಮಾಡಬೇಕು.
ಹ್ಮ್ ಮಾಡ್ದೇನಲ್ಲ ಮನೆ.
ಸ್ನೇಹಿತರೆ, ಯಜಮಾನ್ರು ಮನೆಗೆ ಬಂದ ಕೂಡಲೇ ನೀರು ಖಾಲಿಗಿದ್ವು ರೀ, ನೀರು ತರಕ್ಕೆ ಹೋಗಿದ್ವಿ ಇಷ್ಟರನ್ನ ನಾಲ್ಕು ಜನನ. ಹಾಗಾಗಿ ನಾನು ನೈಟಿ ಮೇಲೆ ಇದ್ನಲ್ಲ, ಹಾಗಾಗಿ ಡ್ರೆಸ್ ಹಾಕ್ಕೊಂಡು ಹೋಗಿ ನೀರೆಲ್ಲ ತೊಗೊಂಡ್ಬಂದ್ರಿ. ಎಲ್ಲ ಊಟ ಎಲ್ಲ ಆಯ್ತು ರೀ. ಅಡುಗೆಗೆ ಏನು ರೈಸ್ ಮಾಡಿದ್ದೆ, ಸ್ವಲ್ಪ ಟೊಮೆಟೊ ಸಾರು ಮಾಡಿದ್ದೆ, ಎಲ್ಲ ತಿಕ್ಕಿಡೋದು ಎಲ್ಲ ಕೆಲಸ ಎಲ್ಲ ಮುಗೀತು ರೀ. ಆಯಿತು ಸ್ನೇಹಿತರೆ, ಇವತ್ತಿನ ಈ ವ್ಲಾಗು ಈ ಥರ ಐತೆ ನೋಡಿರಿ. ಇದೆಲ್ಲ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಆಮೇಲೆ ಕೆಲವೊಂದು ವಿಷಯವನ್ನು ಏನಾದರೂ ಹೇಳ್ಕೊಬೇಕು ಅನ್ನಿಸ್ತೈತ್ರಿ, ಆದರೂ ಎಷ್ಟೋ ಜನ ಒಂದೊಂದು ಥರ ತೊಗೋತಾರೆ, ಒಬ್ಬೊಬ್ಬರು ಒಳ್ಳೆಯ ರೀತಿ ತೊಗೊಂಡ್ರೆ ಒಬ್ಬೊಬ್ರು ಅದನ್ನ ನೆಗೆಟಿವ್ ಆಗಿ ತಿಳ್ಕೊತಾರೆ. ಹಾಗಾಗಿ ಎಷ್ಟೊಂದು ಮನಸ್ಸಲ್ಲಿರೋ ನೋವುಗಳನ್ನು ಹೇಳ್ಕೊಬೇಕಂತ ಅನ್ಕೋತೀನಿ ರೀ. ಆದರೂ ಒಂದು ಕಡೆ ಹೇಳ್ಕೋದು ಚಲೋ ಅಂತ ಅನ್ನಿಸ್ತೈತಿ, ಒಂದು ಕಡೆ ಹೇಳ್ಕೊಬಾರ್ದಂತ ಅನ್ನಿಸ್ತೈತೆ ರೀ. ಏನು ಮಾಡ್ಬೇಕು ಗೊತ್ತಾಗಲ್ಲ. ಒಂದು ಹೆಂಗೆ ಅನ್ಸ್ಬಿಡ್ತೈತೆ ಗೊತ್ತಾ ರೀ, ಎಲ್ಲ ಇದ್ದರೂ ಒಂಟಿಯಾಗಿ ಇದೀವಿ ಅದೀವಿ ಅನ್ನಂಗೆ ಆ ಫೀಲ್ ಬರುತ್ತೆ. ನಿಜ ಹೇಳ್ತೀನಿ, ನಿಮ್ಮ ಫ್ಯಾಮ್ಲಿನ ಅಷ್ಟು ಚಂದ ಇದೆ ಅಲ್ರಿ, ಗಂಡ ಒಳ್ಳೆಯ ಗಂಡ ಮಕ್ಕಳು, ನೀವು ಎಷ್ಟು ಚಂದ ಫ್ಯಾಮ್ಲಿ ಐತೆ ನಿಮ್ಮದು, ನೋಡೋಕೆ ಎಲ್ಲರಿಗೂ ಖುಷಿ ಆಗುತ್ತೆ ಅಂತೇಳಿ. ಅದೆಲ್ಲ ಸರಿ ಸ್ನೇಹಿತರೆ, ಆದರೂ ಏನೇ ಹೇಳ್ರಿ, ಎಲ್ಲ ಯಾರೂ ಇಲ್ದನ ಯಾರೂ ಇಲ್ಲಂದ್ರೆ ಅದು ಬೇರೆ, ಎಲ್ಲ ಇದ್ದು ಇಲ್ದಂಗೆ ಬದುಕ್ತಾರಲ್ಲ, ಅದು ಸ್ವಲ್ಪ ಒಂದೊಂದು ಸರಿ ಎಲ್ಲ ಟೈಮಲ್ಲ, ಕೆಲವೊಂದು ಮೂಮೆಂಟ್ನ ನೆನಪಾಯ್ತಂದ್ರೆ ಕೆಲವೊಂದು ಸಿಚುವೇಶನ್ನ ಭಾಳ ಅಂದ್ರೆ ಭಾಳ ನೋವು ಬರುತ್ತೆ. ನಾನು ಎಷ್ಟು ನೋವು ಇಟ್ಕೊಂಡಿನಿ ನನ್ನ ಮನ್ಸಿನಾಗ ಅನ್ನೋದು ನನಗೆ ಮಾತ್ರ ಗೊತ್ತೈತಿ. ಎಷ್ಟೋ ಜನ ನಾ ಅತಿಯಾಗಿ ಅದನ್ನೆಲ್ಲ ಮರಿ ಮರೆಯೋಕೆ ಕಸು ಎಷ್ಟಕ್ಕೆ ಹ್ಯಾಪಿಯಾಗಿ ಮಕ್ಳ ಥರ ಮಕ್ಳ ಥರ ಜೊತೆ ಮಕ್ಳ ಥರ ಇದ್ರೆ ಓವರಾಗಿ ಆಡಾಕತ್ತಾಳ ಓವರಾಗಿ ಆಡಾಕತ್ತಾಳ ಅಂತೇಳಿ ಈ ಥರ ಎಲ್ಲ ಕಮೆಂಟ್ ಹಾಕ್ತಾರೆ. ನಾ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಯಾಕಂದ್ರೆ ನಮ್ಮ ಜೀವನ ಹೆಂಗಿರ್ತದೆ ನಮ್ಗೆ ಮಾತ್ರ ಗೊತ್ತೈತಿ. ಎಷ್ಟೋ ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಹೇಳ್ಕೊಂಡಿರ್ತೀನಿ, ಮಿಕ್ಕಿದ್ದು ಹೇಳ್ಕೊಂಡಿರಲ್ಲ ನಿಮ್ಮ ಜೊತೆಗೆ. ಹಾಗಾಗಿ ಓಕೆ, ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ.